Yes, first time in satay.
Satay. Satay satay.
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 Ma'am ಏನ್ರಿ ಇದು ಟೇಸ್ಟ ಸರಿಯಾಗಿಲ್ಲಲ್ರಿ ಇವತ್ತ?
ಕರೆಗೂ ಆಗಿಲ್ಲ.
ಕನ್ನ ಚಲೋ ಆಗಿಲ್ಲಲ್ಲ ಶ್ವೇತಾ?
ಆಯ್ತು.
ಇಂಥದ್ದು ನೀವು ಮಾಡಿ ತಿನ್ನಕ್ ಹೋಗ್ಬೇಡ್ರಿ. ಮಾಡಿ ತಿಂದ್ರೆ ಅಂದ್ರೆ ದಿವ್ಸ ಬೇಕಂತಾರೆ ಮತ್ತ. ಅದಕ್ಕೆ ಹೇಳಿದ್ನ ಹಿಂಗ ಆ ರೇಂಜಿಗೆ ಟೇಸ್ಟ್ ಆಗೈತೆ ಕನ್ನ. ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Chinese series ನ ಮತ್ತೊಂದು ಎಪಿಸೋಡ್ಗೆ ನಮ್ಮ ಶೆಫ್ ಅನ್ನ welcome ಮಾಡೋಣಂತ. Please welcome chef Ashwini madam. ನೀವು ಚಪ್ಪಾಳೆ ಹೊಡ್ರಿಪ್ಪ ಕಮೆಂಟ್ಸ್ ಹಾಕಿ. ಮೇಡಮ್ ನಮಸ್ಕಾರ ರೀ, ಹೆಂಗದ್ರಿ ಮೇಡಮ್?
Thank ನಮಸ್ತೆ ಸರ್, ಆರಾಮದೀನಿ ಸರ್, ನೀವೇ?
ಲಾಸ್ಟ್ ವಿಡಿಯೋ ಅಂತೂ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಸೇರೈತ್ರಿ.
ಎಸ್,
ಮತ್ತೊಂದು ಡಿಶ್ ಮತ್ತೊಂದು ಡಿಶ್ ಅಂತ ಕಮೆಂಟ್ ಮಾಡಿದ್ದ ಮಾಡಿದ್ದ ಚೈನೀಸ್ ಸೀರೀಸ್ನಾಗ. ಸೊ ನಮ್ಮ ಚೈನೀಸ್ ಸೀರೀಸ್ ಅಂತೂ ಸೂಪರ್ ಸುಪ್ರೀಂ ಫ್ಯಾಂಟಾಸ್ಟಿಕ್ಲಿ ಅಸಮ್ ನಡೆದೈತ್ರಿ.
ಹೌದು.
ಇದು ಆಕಾಶ ನನ್ನ ಡೈಲಾಗ್ ರೀ. ಇವತ್ತ ನನಗ ಏನ್ ಮಾಡಿ ತೋರ್ಸಾತ್ರಿ ಮೇಡಮ್ ನನಗ ನಮ್ಮ ವೀಕ್ಷಕರಿಗೆ?
ಸೊ ಮೊನ್ನೆ ಸರ್ತಿ ಏನು ವಿಡಿಯೋ ರಿಲೀಸ್ ಆತಲ್ರಿ, ನಂಗೆ ಭಾಳ ಮಂದಿ ಮದರ್ಸ್ ಡಿ ಎಮ್ ಮಾಡಿದ್ರು.
ಹಾ ಹಾ
ಮದರ್ಸ್ ಪ್ಲಸ್ ಫಿಟ್ನೆಸ್ ಫ್ರೀಕ್ ಇರೋರು.
ಓಕೆ
ಏನಂತ ಮೆಸೇಜ್ ಮಾಡಿದ್ರು ಅಂದ್ರೆ, ನೀವು ಚೈನೀಸ್ ಸೀರೀಸ್ ತೋರ್ಸಾಕತ್ತೀರಿ ತೋರ್ಸಾತ್ತೀರಿ, ನಾವು ಒಂದಾದ್ಮ್ಯಾಗ ಒಂದು ಒಂದಾದ್ಮ್ಯಾಗ ಒಂದು ಟ್ರೈ ಮಾಡಿ ನಮ್ದು ವೇಟ್ ಹೆಚ್ಚಾಗತೈತಿ, ಅದಕ್ಕೆ ನೀವು ತೋರಿಸ್ರಿ, ಚೈನೀಸ ತೋರಿಸ್ರಿ, ಬಟ್ ಹೆಲ್ದಿ ವೇನಾಗ ತೋರಿಸ್ರಿ ಅಂತ ಹೇಳಿದ್ರು.
ಓಕೆ
ಸೊ ಅದ್ರ ಸಂಬಂಧ ಇವತ್ತು ಆ ಒಂದು ರಿಕ್ವೆಸ್ಟಿಂದ ಚೈನೀಸ್ನ ಆದ್ರ ಚೈನೀಸ್ ಒಳಗೆ ಯಾವ ಡಿಶ್ ಅಂತ ಹೇಳ್ತೀನಿ ರೀ, hariyali paneer satay.
ಹ್ಮ್ ಹ್ಮ್ Okay paneer satay ಅಂದ್ರ ಕೆಂಪ್ ಕೆಂಪ್ ಇರ್ತೈತ್ರಿ, ಇದು ಹರಿಯಾಲಿನೂ ಇರ್ತೈತ್ರಿ.
ಅದು ನಮ್ಮ ಸ್ಟೈಲಲ್ಲಿ ಇವತ್ತು ಹನಿ hariyali paneer ಸಾಟೆ ಹೆಂಗೆ ಮಾಡೋದಂತ ತೋರಿಸ್ತೀನಿ.
ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬರಂಗಿತ್ತಂದ್ರ
ಸೊ ಅದಕ್ಕೆ ಬೇಕಾಗಿರೋ ಹಾ paneer, garlic, ginger, spring onion, green chilli, palak puree, onion, peanuts, brown sugar, tomato ketchup, vinegar, green chilli sauce, soya sauce, butter, black salt, mayonnaise, ಆಮೇಲೆ ಎಣ್ಣೆ.
ಈಗ ನಿಮ್ಗೆ ಫಸ್ಟಿಗೆ ಏನು ಕೊಡ್ಲಿರಿ ನಾ ಹಂಗಿತ್ತಂದ್ರೆ?
ಸೊ ನಾವು ಪನೀರ್ನ ಗ್ರಿಲ್ ಮಾಡ್ಕೋಬೇಕು. ಸೊ ನನಗೊಂದು ಪ್ಯಾನ್ ಕೊಟ್ಟರೆ ಸಾಕು.
ಹ್ಞೂ ಹ್ಞೂ ಮ್ಯಾಮ್ ಇದು ತಗೋರಿ ಪ್ಯಾನ್.
Yes sir,
ಈ ಸೈಡ್ ಬಂದ್ಬಿಟ್ರೆ ನಾವು ಆ ಸೈಡ್ ಬರ್ತೇವೆ ರೀ.
thank you sir. So ಮೊದಲನೇದಾಗಿ ಗ್ಯಾಸ್ ಹಚ್ಕೊಳ್ಳೋಣ.
ಹಾಂ
ಸೊ ಲೈಟ್ ಅಂತ ತವಾ ಕಾದೈತಿ ಈಗ.
ಹಾಂ ರೀ ಮ್ಯಾಮ್.
ಸೊ ನಾವು ಏನು ಮಾಡೋಣ, ಪನೀರ್ನ ಆಯಿಲ್ ಫ್ರೀ ಗ್ರಿಲ್ ಮಾಡ್ಕೊಳ್ಳೋಣ.
ಹ್ಞೂ ಓಕೆ
ಪೂರ್ತಿ ಗೋಲ್ಡನ್ ಬ್ರೌನ್ ಆಗಬೇಕು ಆಲ್ ಫೋರ್ ಸೈಡ್ಸ್. ಅವಾಗ ಎಷ್ಟು ಚಲೋ ಟೆಕ್ಸ್ಚರ್ ಬರ್ತದೆ, ಫುಲ್ ಕ್ರಿಸ್ಪಿ ಇರ್ತೈತಿ.
ಓಕೆ
ಇದು ಆಯಿಲ್ ಹಾಕೋಲಾರ್ದನ ಅಷ್ಟು ಮಾಡ್ಕೊಂಬಿಡೋಣ.
ಹುರ್ಕೊಳ್ಳೋಣ ರೀ, ಬೇಯಿಸ್ಕೊಳ್ಳಿ.
ಹ್ಞೂ ಸರ್, ಇವಾಗ ನೋಡಾತಿರಲ್ಲ ಎಲ್ಲ ಕಡೆಯಿಂದ ಆಲ್ ಫೋರ್ ಸೈಡ್ಸ್ ಪರ್ಫೆಕ್ಟ್ ಗ್ರಿಲ್ ಆಗೈತಿ.
ಹಾಂ ರೀ ಮ್ಯಾಮ್. ಓಕೆ ಬೇಯ್ಬೇಕ್ರಿ.
ಸೊ ನಮ್ಗೆ ಇದ ಟೆಕ್ಸ್ಚರ್ ಬರ್ಬೇಕು, ಲೈಟ್ ಕ್ರಿಸ್ಪಿ ಇರ್ಬೇಕು, ಬಟ್ ಭಾಳ ಕ್ರಿಸ್ಪಿ ಇರಬಾರ್ದು.
ಹೌದ್ರಿ ಮ್ಯಾಮ್. ಓಕೆ. ಹಾಂ ಹಾಂ
ಪನೀರ್ನ ಅದು ಸಾಫ್ಟನೇ ಇಡತ್ತೀವಿ ನಾವು. ಹ್ಞೂ ಸೊ ಈಗ ಪನೀರ್ ಅಂತೂ ರೆಡಿ ಆಯ್ತು.
ಓಕೆ. ಹಾಂ ರೀ ಮ್ಯಾಮ್.
ಇದಕ್ಕೊಂದು ಸಾಸ್ ಮಾಡ್ಕೊಂಬಿಡೋಣ.
ಓಕೆ,
ಸೊ ಫಟಾಫಟ್ ಸಾಸ್ ಮಾಡೋಣ ಅಂತ.
ಸಾಸ್ ಮಾಡ್ಕೊಳಕ್ಕೆ ಭಾಳ ಸಾಸ್ಗಳು ತೊಗೊಂಡಾರ, ಏನು ಮಾಡ್ತಾರೆ ನೋಡೋಣ ಅಂತ.
ಎಸ್
ಇದನ್ನು ಎತ್ತು ಸೈಡಿಗೆ ಇಡೋಣೇನ್ರಿ ಮ್ಯಾಮ್?
ಎಸ್
ಓಕೆ, ಇದು ಸ್ವಲ್ಪ ರೆಸ್ಟ್ ಮಾಡಲಿ, ಇಷ್ಟೊತ್ತನ ಭಾಳ ಬೆಂದೈತದು. ನೆಕ್ಸ್ಟ್ ಏನು ಮಾಡ್ತೀರಿ ಮ್ಯಾಮ್?
ಸೊ ನಾನು ಒಂದು ಕಡಾಯಿ ತಗೋತೀನಿ.
ತಗೋರಿ ಮ್ಯಾಮ್, ಎಲ್ಲ ನಿಮ್ದೈತ್ರಿ, ಇಡೀ ಕಿಚನ ನಿಮಗೆ ಕೊಟ್ಬಿಟ್ಟೇವ್ರಿ ನಾವೀಗ.
ಎಸ್, ಸೊ ಇದಕ್ಕೂ ಗ್ಯಾಸ್ ಹಚ್ಕೊಳ್ಳೋಣ ಅಂತ.
ಹಾಂ ರೀ ಮ್ಯಾಮ್.
ಇವಾಗ ನಮ್ದು ಕಡಾಯಿ ಕಾದೈತಲ್ಲ, ಇದಕ್ಕೆ ನಾವು ಬಟರ್ ಹಾಕೊಳ್ಳೋಣ.
ಎಸ್ ಮ್ಯಾಮ್. ಹಾಂ ರೀ ಮ್ಯಾಮ್.
ಸೊ ಬಟರ್ ನಾನು ಎಷ್ಟು ತೊಗೊಂಡೇನಿ ಅಂತಂದ್ರೆ two tablespoons of butter,
okay, ಇದು ನೀವು ಮನ್ಯಾಗ ಮಾಡ್ಯಾರೇನು ರೀ?
home made butter sir. Sir ಈಗ ನಮ್ಮ ಬಟರ್ ಕಾದೈತಿ, ಇದಕ್ಕೆ ನಾವು ಫಸ್ಟ್ ಸ್ಟೆಪ್ ಗಾರ್ಲಿಕ್ ಜಿಂಜರ್ ಹಾಕೋಬೇಕು.
ಹಾಂ ರೀ ಮ್ಯಾಮ್. ಎಸ್, ಎಷ್ಟು ತೊಗೊಂಡಿದ್ರಿ ಮೇಡಮ?
ಸೊ ಗಾರ್ಲಿಕ್ ಒಂದು ಫುಲ್ ತೊಗೊಂಡೇನಿ, ಜಿಂಜರ್ ಒಂದು ಇಂಚ್ ತೊಗೊಂಡೇನಿ ನಾನು.
Okay.
Full fine paste, fine chopping. First ginger ಹಾಕೊಂಬಿಡೋನು, ಅದ್ರದ್ದು ರಾ ಸ್ಮೆಲ್ ನಮಗೆ ತೊಗೊಳಿಕ್ಕೆ ಆಗಂಗಿಲ್ಲ.
ಹಾಂ ರೀ ಮ್ಯಾಮ್.
ಇನ್ನು ನಾವು ಗಾರ್ಲಿಕ್ ತೊಗೋಬೋದು ಲೈಟ್ ರೋಸ್ಟ್ ಆದ್ರೆ.
ಹಾಂ ಹಾಂ ಹಾಂ
ಜಿಂಜರ್ನ ಫುಲ್ ಸಾಟೆ ಮಾಡ್ಕೊಂಬಿಡೋಣ.
ಓಕೆ.
ಇದಕ್ಕೆ ಗಾರ್ಲಿಕ್ ಹಾಕೊಳ್ಳೋಣಂತ.
ಹಾಂ ರೀ ಮ್ಯಾಮ್.
ಸೊ ಗಾರ್ಲಿಕ್ಕು ಅಷ್ಟ ಫೈನ್ ಚಾಪಿಂಗ್. ಆಮೇಲೆ ಈಗ ಗ್ರೀನ್ ಚಿಲ್ಲಿ ಹಾಕೊಂಬಿಡೋಣ ಅಂತ.
ನೋಡ್ರಿ ಎಷ್ಟು ಡಿಸೈನಾಗಿ ಕಟ್ ಮಾಡಿರ್ತೇವೆ ಅವತ್ತನ್ನೆಲ್ಲ ನಾವು.
ಹ್ಞೂ all credit goes to Shweta madam. So green chilli ನಾನು ಮೂರಿಂದ ನಾಲ್ಕು ತೊಗೊಂಡೇನಿ ಇಲ್ಲೇ.
ಹ್ಞೂ, ಸ್ವಲ್ಪ ಬೇಯ್ಬೇಕೇನ್ರಿ ಮ್ಯಾಮ್ ಇದು?
ಬೇಯ್ಬೇಕ್ರಿ, ಸ್ವಲ್ಪ ಲೈಟ್ ಹಂಗೆ ಬೇಯಿಸೋಣಂತ. ಈಗ ಇದಕ್ಕೆ ನಾವು ಪೀನಟ್ಸ್ ಹಾಕೋಣ.
ಓಕೆ
ಈಗ ಎಲ್ಲರೂ ಕೇಳ್ಬೋದು, ಏನಪ್ಪ ಚೈನೀಸ್ ಹೇಳತ್ತಾರ ಶೇಂಗಾ ಹಾಕಕತ್ತಾರ ಅಂತ ಹೇಳಿ. ನಾನು ಪನೀರ್ ಸಾಟೆ ಅಂದಿದ್ದ ರೀಸನ್ ಅದ.
ಓಕೆ
ಸಾಟೆ ಅಂದ್ರೆ ಏನಿಲ್ಲ, ಪೀನಟ್ಟದ ಸಾಸ್, ಅಂದ್ರೆ ಶೇಂಗಾದು ಒಂದು ಸಾಸ್ ಮಾಡ್ಕೋಬೇಕು. ಸೊ ಇದನ್ನು ಹಾಕಿ ಒಂದು ಸಾಸ್ ಮಾಡ್ಕೊಳ್ಳೋಣ ಅಂತ.
ಓಕೆ.
ಸೊ ಇಲ್ಲಿ ನಾನು ತೊಗೊಂಡಿರೋದು ಒಂದು ಟ್ವೆಂಟಿ ಗ್ರಾಮ್ ಅಷ್ಟು ಪೀನಟ್ಸ್ನ ಸಿಪ್ಪೆ ತೆಗೆದು ಹುರಿದು ಅದನ್ನು ಹ್ಯಾಂಡ್ ಪೌಂಡೆಡ್ ಅಂದರೆ ಕುಟ್ಟಿ ತೊಗೊಂಡೇನಿ.
ಕುಟ್ಟ್ಯಾರ ರಾ ಆಗಿ.
ಸೊ it is rough, ಭಾಳ ರಫ್ ಹಂಗೆ ಕುಟ್ಟಿರ್ನ ಅಷ್ಟು ಚಂಕ್ಸ್ ಟೈಪ್ ಬಂದ್ರೆ ಸಾಕು ನನಗೆ.
ಹ್ಞೂ
ಸೊ ಈಗ ನಾನು ಇದ್ರೊಳಗೆ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಚಾಪ್ಡ್ ಅನಿಯನ್ ಹಾಕೋತೀನಿ.
ಓಕೆ
ಆಮೇಲೆ ಇದಕ್ಕೆ ನಮ್ಮ ಸ್ಟಾರ್ ಇಂಗ್ರೀಡಿಯೆಂಟ್ ಹಾಕೊಂಬಿಡೋಣ, ಪಾಲಕ್.
ಓಕೆ. ಪಾಲಕ್. ಮ್ಯಾಮ್, ನೀವು ಹಸಿರು ಕಲರ್ ಹಿಂಗೆ ಮಾಡೋರೇನ್ರಿ ಅದನ್ನ ಗ್ರೀನ್ ಕಲರ್?
ಹೌದ್ರಿ, ಹರಿಯಾಲಿ ಅಂದ್ರೆ ಹಸಿರು.
ಓಕೆ ಓಕೆ.
ಸೊ ನಾನು ಹೇಳಿದಾಗ ನಿಮ್ಗೆ ಮೋಸ್ಟ್ಲಿ ಕಲರ್ ಹಾಕ್ತಿರ್ಬೇಕು ಮಾಡ.
ಹಾಂ ಹಾಂ ಹಾಂ, ನಾ ಅದನ್ನ ವಿಚಾರ ಮಾಡಿದ್ನಿ, ಕಲರ್ ಇಲ್ಲಲ್ಲ, ಕಲರ್ ಎಲ್ಲ ಐತಿ ಇಂಗ್ರೀಡಿಯೆಂಟ್ಸ್ನಾಗ ಅಂತ ನಾ ಹುಡ್ಕ್ಯಾಡತ್ತಿದ್ನಿ. ಮತ್ತು ಪಾಲಕ್ ಯಾಕೆ ಹೇಳ್ಯಾರ ಇವ್ರು ಅಂತ ನಾ ವಿಚಾರ ಮಾಡತ್ತಿದ್ನಿ. ನೋಡ್ರಿ, ಹೆಲ್ದಿ ವೇನ್ಯಾಗ ಅಂತ ಹೇಳಿದ್ರ, so healthy iron content, full of iron.
ಹೌದೌದು ಹೌದು, S. So ಇದನ್ನು ಹಾಕಿದ್ವಿ ಈಗ.
ಹಾಂ ರೀ ಮ್ಯಾಮ್.
ಸೊ ಇದೇನು ಹಸಿ ವಾಸನೆ ಹೋಗಬೇಕು ಅಂತ ಏನಿಲ್ಲ, ನಾವು ಚಲೋ ಇದನ್ನು ಬಾಯ್ಲ್ ಮಾಡೀವಿ, ಸೊ not needed.
ಆಲ್ರೆಡಿ ಕುದಿಸ್ಬಿಟ್ಟೇವ್ರಿ ಇದನ್ನ. ಹ್ಞೂ
So ಇವಾಗ ಪಟಾಫಟ್ ಅಂಥೇಳಿ ನಮ್ಮ ಸಾಸಸ್ ಹಾಕೊಂಬಿಡೋಣ.
ಹಾಂ ರೀ ಮ್ಯಾಮ್. ಓಕೆ.
ಸೊ ಮೊಟ್ಟ ಮೊದಲಿಗ ಬರೋದು ಸೋಯಾ ಸಾಸ್. ಸೋಯಾ ಸಾಸ್ ಒಂದು ಟೂ ಟೀ ಸ್ಪೂನ್ ಅಷ್ಟು ಹಾಕಾತೀನಿ ಇವತ್ತು. ಆಮೇಲೆ ಗ್ರೀನ್ ಚಿಲ್ಲಿ ಸಾಸ್, ಸೊ ಇದೊಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟು ಹಾಕಕತ್ತೀನಿ. Don't worry, ಎಲ್ಲ ಕೂಡಿ ಪರ್ಫೆಕ್ಟ್ ಬ್ಯಾಲೆನ್ಸ್ ಆಕೈತಿ, ಜಾಸ್ತಿ ಖಾರ ಆಗಂಗಿಲ್ಲ ರೀ ಇದು.
ಶೇಂಗಾನು ಅದಾವಲ್ರಿ ಅದ್ರೊಳಗೆ.
ಹ್ಞೂ ಹೌದು. ಸೊ ವಿನೆಗರ್ನು ಹುಳಿಗೆ ಟೂ ಟೀ ಸ್ಪೂನ್ ಅಷ್ಟು ಹಾಕೊಂಡೆ ನಾನೀಗ.
ಓಕೆ,
ಆಮೇಲೆ ಬರೀ ಒನ್ ಟೀ ಸ್ಪೂನ್ ಅಷ್ಟು ಟೊಮ್ಯಾಟೊ ಸಾಸ್ ಸಾಕು.
ಸಾಕ್ರಿ.
ಅಷ್ಟು ಎಲ್ಲ ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ ಈಗ.
ಓಕೆ,
ಸೊ ಇದಕ್ಕೆ ಉಪ್ಪು ಹಾಕಾಕತ್ತೀನಿ ರುಚಿಗೆ ತಕ್ಕಷ್ಟು.
ಇದು ಬ್ಲ್ಯಾಕ್ ಸಾಲ್ಟ್.
ಬ್ಲ್ಯಾಕ್ ಸಾಲ್ಟ್ ಹಾಕಾತೀನಿ ಇವತ್ತು.
ಓಕೆ
ಮನ್ಯಾಗ ಅಕಸ್ಮಾತ್ ಬ್ಲ್ಯಾಕ್ ಸಾಲ್ಟ್ ಇರಲಿಲ್ಲ ಅಂದ್ರೆ ನೋ ವರೀಸ್, ನೀವು ವೈಟ್ ಸಾಲ್ಟು ಹಾಕಿ ಮ್ಯಾನೇಜ್ ಮಾಡ್ಬೋದು. ಇದ ಬೇಕು ಅದ ಬೇಕಂತ ಏನು ಇರಂಗಿಲ್ಲ. ಯಾವಾಗಲೂ ಸ್ಮಾರ್ಟ್ ವೇನಾಗ ವರ್ಕ್ ಮಾಡಿರಿ ಲೇಡೀಸ್ ಸ್ಪೆಷಲಿ. ಆಮೇಲೆ ಈಗ ನಾನು ಶುಗರ್ ಹಾಕೊಳತ್ತೀನಿ. This is brown sugar, one tea spoon ಅಷ್ಟು ಹಾಕೊಂಡೇನಿ, ಸಾಕಿಷ್ಟು.
ಓಕೆ
ಇದಕ್ಕೆ ಸ್ಪ್ರಿಂಗ್ ಅನಿಯನ್ ಹಾಕೊಂಡ್ಬಿಡೋಣ ಅಂತ.
ಓಕೆ ಸರಿ ರೀ ಮೇಡಮ್. ಎಲ್ಲಿ ಹೋತ್ರಿ ಸ್ಪ್ರಿಂಗ್ ಆನಿಯನ್? ಇಲ್ಲ ಐತಿ.
Yes, it is yeah.
ಎಲ್ಲಿ ಓಡೋಗೈತೆ ಅಂತ ನಾನು ಹುಡ್ಕ್ಯಾಡತ್ತೀನಿ ಇದನ್ನ.
ಸ್ಪ್ರಿಂಗ್ ಆನಿಯನ್ ಒಂದು ಕಟ್ಟಷ್ಟಿತ್ತು ಇದನ್ನು.
ಹ್ಞೂ ಹ್ಞೂ
ಸೊ ಇದನ್ನು ಹಾಕ್ಕೊಂಡ್ವಿ. ಇದಾದ್ಮೇಲೆ ಲಾಸ್ಟ್ ಒನ್ ಇಂಗ್ರೀಡಿಯೆಂಟ್ ಬಾಕಿ ಐತಿ,
ಏನು ಮಾಡಿದ್ರಿ madam? Mayonnaise.
Mayonnaise. So mayonnaise ಯಾಕ ಅಂತಂದ್ರೆ ಆ ಕ್ರೀಮಿನೆಸ್ ಬರಲಿ ಅಂತ ಹೇಳಿ ಅಷ್ಟ, ಮತ್ತೇನಿಲ್ಲ.
okay ಓಕೆ ಹ್ಞೂ ಹ್ಞೂ
ಸೊ ಮಯನೀಸ್ನು ಇಲ್ಲಿ ನಾನು ಒಂದು ಟೂ ಟೀ ಸ್ಪೂನ್ ಅಷ್ಟು ತೊಗೊಂಡಿದ್ನಿ ಇವತ್ತು.
ಹ್ಞೂ ಹ್ಞೂ
ಸೊ ಈಗ ಮಯನೀಸ್ ಹಾಕಿದ್ಮ್ಯಾಗ ಇಮಿಡಿಯೇಟ್ ನಾವು ಗ್ಯಾಸ್ ಆಫ್ ಮಾಡ್ಬೇಕು, ಇಲ್ಲ ಅಂದ್ರೆ ಮಯನೀಸ್ ಆಯಿಲ್ ರಿಲೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೈತಿ.
ಓಕೆ ಹಾಂ ಹಾಂ ಹಾಂ
ನಮ್ಗೆ ಅದು ಕ್ರೀಮಿ ಟೆಕ್ಸ್ಚರ್ ಅಷ್ಟೇ ಬೇಕು.
ಕರೆಕ್ಟ್ ಮೇಡಮ್.
ಸೊ ಸರ್, ನಮ್ಮ ಸಾಸ್ ರೆಡಿ ಆಗೈತಿ.
ಹ್ಞೂ ಓಕೆ,
ಆತಾಗ ನಮ್ಮ ಪನ್ನೀರ್ ಗ್ರಿಲ್ ಆಗ್ಯಾವ. ಸೊ ನಾ ಪ್ಲೇಟಿಂಗ್ ಮಾಡ್ಕೊಂಬರ್ತೀನಿ, ನೀವೇನು ಹೇಳಬೇಕು
ರಿಕ್ಯಾಪ್ ನೋಡ್ಕೊಂಡು ಬರಬೇಕು. ಏನಿದು ಗ್ಲಾಸ್ ಒಳಗ ಪನೀರ್ ಹಾಕೊಂಡ್ ತಿನ್ನಾಕತ್ತಾರಲ್ಲ ಮತ್ತ ಟೇಸ್ಟ್ ಮಾಡಿ ಈ ರೇಂಜಿಗೆ ಫೀಡ್ಬ್ಯಾಕ್ ಕೊಡಾಕತ್ತಾರಲ್ಲ ಅಂತಂದ್ರ ನಿಮ್ ಬಾಯ್ ಒಳಗು ನೀರ್ ಬಂದಿರಾಕ ಬೇಕಲ್ಲ. ಮತ್ತ್ಯಾಕ್ ತಡ ಮಾಡಾಕತ್ತೀರಿ? ಬರ ಬರ ಪೇಪರ್ ಪೆನ್ ತಗೊಂಡ ರೆಡಿ ಆಗ್ರಿ. ಏನೇನ್ ಸಾಮಗ್ರಿಗಳು ಬೇಕು ಮತ್ತು ಮಾಡೋ ವಿಧಾನನ ಹೇಳ್ಕೊಡ್ತೀನಂತ. ಪನ್ನೀರ್ ಎರಡ್ನೂರ ಐವತ್ತು ಗ್ರಾಂ, ಈರುಳ್ಳಿ ಒಂದು, ಪಾಲಕ್ ಒಂದು ಕಟ್, ಹಸಿಮೆಣಸಿನಕಾಯಿ ಎಂಟರಿಂದ ಹತ್ತು, ಈರುಳ್ಳಿ ಸೊಪ್ಪು ಎರಡು ಎಲೆಗಳು, ಶೇಂಗಾ ಇಪ್ಪತ್ತೈದು ಗ್ರಾಂ, ಶುಂಠಿ ಒಂದು ಇಂಚು, ಬೆಳ್ಳುಳ್ಳಿ ಹತ್ತರಿಂದ ಹದಿನೈದು, ಕರಿಮೆಣಸಿನ ಪುಡಿ ಎರಡು ಟೇಬಲ್ ಸ್ಪೂನ್, ಬೆಣ್ಣೆ ಎರಡು ಟೇಬಲ್ ಸ್ಪೂನ್, ಸೋಯಾ ಸಾಸ್ ಒಂದು table spoon, green chilli sauce ಒಂದು ಟೇಬಲ್ ಸ್ಪೂನ್, ವಿನೆಗರ್ ಎರಡು ಟೇಬಲ್ ಸ್ಪೂನ್, ಟೊಮೆಟೊ ಸಾಸ್ ಒಂದು ಟೇಬಲ್ ಸ್ಪೂನ್, ಅಡುಗೆ ಎಣ್ಣೆ ಒಗ್ಗರಣೆಗೆ, ಸಕ್ಕರೆ ಎರಡು ಟೇಬಲ್ ಸ್ಪೂನ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಗ್ಯಾಸ್ ಸ್ಟವ್ ಮೇಲೆ ಒಂದು ತೆವಿ ಇಟ್ಕೊಂಡು ಅದ್ರ ಮೇಲೆ ಆಯತಾಕಾರದ ಕಟ್ ಮಾಡಿ ಇಟ್ಕೊಂಡಿರುವಂತ ಪನ್ನೀರನ್ನ ಡಾರ್ಕ್ ಗೋಲ್ಡನ್ ಕಲರ್ ಬರೋವರೆಗೂ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ನಾಗ ಗ್ರಿಲ್ ಮಾಡಿ ಇಟ್ಕೋರಿ. ಈಗ ಸಾಸ್ ರೆಡಿ ಮಾಡ್ಕೊಳ್ಳೋಣಂತ. ಒಂದ್ ಪ್ಯಾನ್ ಒಳಗ ಬೆಣ್ಣೆ ಹಾಕೊಂಡು ಅದು ಕರಗಿದ ಮೇಲೆ ಅದ್ರೊಳಗ ಜಿಂಜರ್, ಗಾರ್ಲಿಕ್, ಹಸಿಮೆಣಸಿನಕಾಯಿ, ಶೇಂಗಾ, ಉಳ್ಳಾಗಡ್ಡಿ, palak puree, soya sauce, green chilli sauce, vinegar ಮತ್ತು ಟೊಮೆಟೊ ಸಾಸ್ ಹಾಕೊಂಡು ಚಂದಾಗ ಮಿಕ್ಸ್ ಮಾಡ್ಕೊರಿ. ಈಗ ಅದ್ರೊಳಗ ರುಚಿಗೆ ತಕ್ಕಷ್ಟ ಉಪ್ಪು, ಬ್ರೌನ್ ಶುಗರ್, ಸ್ಪ್ರಿಂಗ್ ಆನಿಯನ್ ಮತ್ತು ಮಯೋನೀಸ್ ಹಾಕೊಂಡು ಗ್ಯಾಸ್ ಆಫ್ ಮಾಡಿ ಚಂದಾಗ ಮಿಕ್ಸ್ ಮಾಡ್ಕೊರಿ. ಲಾಸ್ಟಿಗೆ ನಾವು ತೋರಿಸ್ದಂಗ ನೀವು ಸರ್ವ್ ಮಾಡ್ಕೋಬಹುದು. ಅಥವಾ ರೆಡಿ ಆಗಿರೋ ಸಾಸ್ ಒಳಗ ರೋಸ್ಟ್ ಮಾಡ್ಕೊಂಡಿರುವಂತ ಪನೀರನ್ನ ಹಾಕೊಂಡು ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂಗ ಸರ್ವ್ ಮಾಡ್ಕೊಂಡು ತಿನ್ಬಹುದು. ಆದ್ರ ನೀವು ಮನಿ ಒಳಗ ಮಾಡ್ಕೊಂಡು ತಿಂದ್ಮೇಲೆ ಹೆಂಗಾಗೈತೆ ಅನ್ನೋದನ್ನ ವಾಪಸ್ ಬಂದು ಕಮೆಂಟ್ ಮಾಡಿ ಹೇಳಾಕ ನೆನಪಾರಕೋಬೇಡ್ರಿ. ಮ್ಯಾಮ್ ರೆಡಿ ಆತ್ರಿ?
ಸರ್?
ಕೊಡ್ರಲ್ಲ.
ಡಿಶ್ ಔಟ್ ಆಗಿಲ್ರಿ ಇನ್ನ. ನಿಮ್ಮ ಸಂಬಂಧ ವೇಟ್ ಮಾಡತ್ತಿದ್ನಿ. ನಮ್ಮ ಆಡಿಯನ್ಸ್ ಅತ್ತಾಗ ರಿಕ್ಯಾಪ್ ನೋಡಕ್ ಹೋಗಿದ್ರು.
ಓಕೆ.
ಈಗ ನಾ ಪ್ಲೇಟಿಂಗ್ ಮಾಡ್ತೀನಿ, ಅದು ಹೆಂಗೆ ಮಾಡ್ತೀನಿ ನೀವು ಹಂಗೆ ಫಾಲೋ ಮಾಡ್ರಿ.
ಹ್ಞೂ ಹ್ಞೂ
ಇವತ್ತು ನಾ ಪ್ಲೇಟಿಂಗ್ ಸಂಬಂಧ ಈ ಶಾರ್ಟ್ ಗ್ಲಾಸಸ್ ತೊಗೊಂಡು ಬಂದೀನಿ. ಯಾಕಪ್ಪ ಶಾರ್ಟ್ ಗ್ಲಾಸಸ್ ಅಂತಂದ್ರೆ ಯೂಶಲಿ ಸ್ಪೆಷಲ್ ಸ್ಪೆಷಲ್ ಡಿಶಸ್ ಮಾಡೋದು ಗೆಸ್ಟ್ ಬಂದಾಗನಲ್ಲ. ಸೊ ನೀವು ಮನ್ಯಾಗ ಮಾಡಾತಿದ್ರಿ ಅಂತಂದ್ರೂ you feel like a queen or a king while eating.
ಓಕೆ. ಹ್ಞೂ
ನಿಮಗೆ ನೀವು ರಾಜ ರಾಣಿ ಅಂತ ಫೀಲ್ ಆಗ್ಬೇಕಂತ ಹೇಳಿ ಆ ಒಂದು ಸಣ್ಣ ಸಣ್ಣ ಥಿಂಗ್ಸ್ ಚಲೋ ಪ್ಲೇಟಿಂಗ್ ಮಾಡ್ಕೊಳ್ಳೋದು ಅದೆಲ್ಲ ಭಾಳ ಮ್ಯಾಟರ್ ಆಕೈತಿ, ಹೌದಾ?
ಓಕೆ. ಹೌದು ಹೌದು ರೀ ಮ್ಯಾಮ್, ಡೆಫಿನೆಟ್ಲಿ
ಸೊ ಇವತ್ತು ನಾನು ನಿಮಗೆ ಆ ಡಿಫ್ರೆಂಟ್ ಫೀಲಿಂಗ್ ಕೊಡಲಿ ಅಂಥೇಳಿ ಆ ಪ್ಲೇಟಿಂಗ್ ಇಲ್ಲೇ ಮಾಡಿ ತೋರಿಸ್ತೀನಿ ನಿಮಗೆ.
ಮಾಡಿರಿ ಮೇಡಮ್.
ಎಸ್, ಸೊ ಮೊದಲ ಇಲ್ಲಿ ನಾವು ಪನೀರ್ ಗ್ರಿಲ್ ಮಾಡ್ಕೊಂಡಿದ್ದು ಅದ, ಆಯ್ತಾ?
ಹಾಂ ರೀ ಮ್ಯಾಮ್. ಓಕೆ,
ಸೊ ನಾವು ಇದನ್ನ ಏನು ಮಾಡತ್ತೀವಿ ಅಂತಂದ್ರೆ ಪನೀರ್ನ ಸ್ಕೀವರ್ಸ್ ಹಾಕಿ ಇದು ಮಾಡತ್ತೀವಿ. ಸ್ಕೀವರ್ಸ್ ಇಲ್ಲ ನಿಮ್ಮ ಅತ್ತೆಗ ಅಂತಂದ್ರೆ ಆಲ್ಟರ್ನೇಟಿವ್ ಐಸ್ ಕ್ರೀಮ್ ಸ್ಟಿಕ್ಸ್ ಇದನ್ನು ಯೂಸ್ ಮಾಡ್ಕೋಬೋದು.
ನಡೀತೈತಿ. ಹ್ಞೂ ಹ್ಞೂ
ಸೊ ಪನೀರ್ ಅಂತೂ ನಾ ಹಾಕಿದ್ನಿ.
Okay,
So sticks are ready. ನಮ್ಮ ಗ್ಲಾಸಸ್ಗೆ ನಮ್ಮ ಗ್ರೇವಿ ಹಾಕೊಂಬಿಡೋಣ ಅಂತ.
ತೋರಿ ಮ್ಯಾಮ್.
ಎಸ್,
ಶ್ವೇತಾ ಮೇಡಮ ಬಂದ್ಬಿಡ್ರಿ ಒಳಗೆ. ನಮ್ಮ ಶ್ವೇತಾ ಅವರು ಭಾಳ ಹೊತ್ತಾತ.
ಈಗ ಏನು ಮಾಡ್ತೀನಿ ಅಂತಂದ್ರೆ ಪನೀರ್ ಆಯ್ತಾ?
ಹ್ಞೂ ಹ್ಞೂ
ಡಿಪ್. ಓಕೆ, ಡಿಪ್ ಮಾಡ್ಕೊಂಡು ತಿನ್ನೋದ್ರಿ ಅದ.
ವಾವ್
ಹೌದು.
ವಾವ್ ವಾವ್, ಕ್ಯಾ ಬಾತ್.
ಸೊ ಇದಕ್ಕೆ ನೆಕ್ಸ್ಟ್ ಒಂದು ಹಾಕಾಕತ್ತೇನೆ.
ಏನು ಕಾಣತೈತ್ರಿ ಅದು ಝೂಮ್ ಆ್ಯಂಗಲ್ ಕ್ಯಾಮ್ರಾದಾಗ ಶ್ವೇತಾ ಅವ್ರೆ?
ಅಗದಿ ಡಿಫ್ರೆಂಟ್.
ಬಾಯಾಗ ನೀರು ಬಂತು ನಡಿ ನನಗೆ.
ಆ ಫೈವ್ ಸ್ಟಾರ್ ಫೀಲಿಂಗ್ ಬರತ್ತಿರ್ಬೇಕು. ಸೊ ನಮ್ಮ paneer satay with proper plating is ready. ಅದು ಯಾವುದು hariyali paneer healthy
healthy ವೇನಾಗ. Yes, first time in satay.
ಸಾತೆ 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 ಸಾತೆ
satay.
Ma'am ಏನ್ರಿ ಇದು ಟೇಸ್ಟ ಸರಿಯಾಗಿಲ್ಲಲ್ರಿ ಇವತ್ತ?
ಕರೆಗೂ ಆಗಿಲ್ಲ.
ಕನ್ನ ಚಲೋ ಆಗಿಲ್ಲಲ್ಲ ಶ್ವೇತಾ?
ಆಯ್ತು.
ಇಂಥದ್ದು ನೀವು ಮಾಡಿ ತಿನ್ನಕ್ ಹೋಗ್ಬೇಡ್ರಿ. ಮಾಡಿ ತಿಂದ್ರೆ ಅಂದ್ರೆ ದಿವ್ಸ ಬೇಕಂತಾರೆ ಮತ್ತ. ಅದಕ್ಕೆ ಹೇಳಿದ್ನ ಹಿಂಗ ಆ ರೇಂಜಿಗೆ ಟೇಸ್ಟ್ ಆಗೈತೆ ಕನ್ನ. ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಆಗೈತಿ.
ಚಲೋ ಆಗೈತೆ,
ಹೇಳಾಕ ಒಂದೆರಡು ಮಾತು ಸಾಲಂಗಿಲ್ಲ ಇದನ್ನ ಹೇಳಾಕ. ಕನ್ನ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗೈತಿ, ಡಿಫ್ರೆಂಟ್ ಆಗೈತಿ. ಆ ಕ್ರಂಚಿನೆಸ್ ಆಗಿರ್ಬೋದು, ಆ ಸ್ಮೂತ್ನೆಸ್ ಇರ್ಬೋದು, ಸಾಸಸ್ ಟೇಸ್ಟ್ ಇರ್ಬೋದು, ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿಥಿಂಗ್ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ.
ಭಾರಿ ಆಗೈತಿ,
ನಮ್ಮ ಶ್ವೇತಾ ಅವ್ರು ಒಂದೇ ಹೇಳ್ತಾರೆ, ಭಾರಿ ಆಗೈತಿ, ಭಾರಿ ಆಗೈತಿ.
ಭಾರಿ ಆಗೈತಿ ಖರೆ. ಅದೊಂದೇ ಬರ್ತೈತ್ರಿ ನಮ್ದು, ಹಂಗಾಗಿ ಅದನ್ನೇ ಅಷ್ಟೇ ಹೇಳ್ತೇವೆ.
ಹೌದು madam, thank you so much ರೀ.
Yes, you welcome.
ಇವತ್ತಿನ Recipe ಒಳಗೆ ನಮ್ಗೆ
Hariyali paneer satay.
hariyali paneer satay.
ಸಾಕೆ ಹೆಸರು ಗುರ್ತಾಗೋದು ನನಗೆ. ಒಳ ಮಳ ದೊಡ್ಡದೈತೆ ಒಂದಿಟ, ಖರೆ ಟೇಸ್ಟ್ ಮಾತ್ರ ಅದಕ್ಕಿಂತ ದೊಡ್ಡದೈತಿ. ಭಾಳ ಚೆನ್ನಾಗಿದ್ರಿ madam taste.
Thank you so much.
Thank you so much ರೀ ಮೇಡಮ್. ಚೈನೀಸ್ ರೆಸಿಪಿ ಒಳಗೆ ಮತ್ತೊಂದು ಡಿಶನ್ನ ತೋರಿಸಿದ್ದಕ್ಕೆ.
ಸಾತೆ. ಹ್ಞೂ
ಮತ್ತು ಇವತ್ತಿನ ಪ್ರಶ್ನೆ ಏನಪ್ಪಾ ಅಂತಂದ್ರೆ,
ಹರಿಯಾಲಿ ಅಂದರೆ ಗ್ರೀನ್. ಯಾವ ಸ್ಟೇಟ್ ಜಾಸ್ತಿ ಗ್ರೀನ್ನ ಬಳಸುತ್ತೆ, ಅಂದರೆ ಯಾರು ಜಾಸ್ತಿ ಕಾಯಿಪಲ್ಯನ ತಗೊತಾರೆ ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಇದೇ ನಿಮ್ಮ ಪ್ರಶ್ನೆ.
ಓಕೆ,
ಸೊ ಲಾಸ್ಟ್ ವಿನ್ನರ್ಗೂ ಕಂಗ್ರ್ಯಾಚುಲೇಷನ್ಸ್. ಮತ್ತೊಂದು ಡಿಫ್ರೆಂಟ್ ಆಗಿರೋ ರೆಸಿಪಿ ಒಳಗೆ ಸಿಗೋಣಂತ.
ನೀವು ನೀವು ಯಾರ್ಯಾರು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ.
ಆಮೇಲೆ
ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ I ಡಿಗಳದಾವ, talk to Shweta Pavan Belagavi Chitte kaituttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನ ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು. ಇವತ್ತಿನ ಎಪಿಸೋಡ್ ಅಂತೂ ಭಾರಿ ಆಗೈತೆ ರೆಸಿಪಿ. ಮತ್ತು ಇನ್ನೊಬ್ಬ ಹೊಸ ಅತಿಥಿ ಜೊತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ. Love you all, bye, take care.
ಇದು ತಿಂದು ಬಾಯಿ ತಡವಡ್ಸಾಕತ್ತೈತಿ, ಅದಕ್ಕೆ ಸ್ವಲ್ಪ ತತ್ತಪ್ಪ ಆಗೈತಿ.
ಹಾಂ, ತತ ಪಪ್ಪ.
ಹೊಟ್ಟೆ ಹಾಕೋರಿ, ಇದನ್ನು ಮಾಡ್ಕೊಂಡು ಹೊಟ್ಟೆಗೆ ಹಾಕೋರಿ. ಮಸ್ತಾಗೈತಿ.
ಓಕೆ.
ಹ್ಮ್.